Hello friends, ದಾಂಪತ್ಯ ಅನ್ನೋದು ಗೃಹಿಣಿ ಮಟ್ಟಿಗೆ ಪ್ರತಿದಿನದ ಯುದ್ಧ. ಹೊರಗಡೆ ಹೋಗುವ ಹೆಣ್ಮಕ್ಳು ಅವರದ್ದೇ ಆದ ಒಂದು ಅಸ್ತಿತ್ವ ಇರುತ್ತೆ, ಫ್ರೆಂಡ್ಸ್ ಸರ್ಕಲ್ ಇರ್ತಾರೆ. ಆಮೇಲೆ ಜೀವನದಲ್ಲಿ ನಾಳೆ ಏನಾದ್ರೂ ಆದ್ರೆ ನನಗೆ ನಾನಿದ್ದೀನಲ್ಲ ಅನ್ನುವ ಭರವಸೆ ಇರುತ್ತೆ. ಆದ್ರೆ ಗೃಹಿಣಿಗೆ ಹಾಗಿರೋದಿಲ್ಲ. ಗೃಹಿಣಿಗೆ ಪ್ರತಿನಿತ್ಯ ಒಂದು ಅಭದ್ರತೆ ಕಾಡ್ತಾ ಇರುತ್ತೆ. ನಾಳೆ ಏನು, ನನ್ನ ಗಂಡನ ಕೆಲಸ ಹೋಗ್ಬಿಟ್ರೆ ಏನು, ನಾಳೆ ನಮ್ಮನೆ ಜವಾಬ್ದಾರಿ ಏನು, ಆಮೇಲೆ ನನ್ನ ಮಕ್ಕಳು ನನ್ನನ್ನ ನೋಡ್ಕೊಂಡಿಲ್ಲ ಅಂದ್ರು ನನ್ನ ಮಕ್ಕಳು ನನ್ನನ್ನು ಪ್ರೀತಿಸ್ತಾರಾ ಇಲ್ವಾ, ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾನ ಇಲ್ವಾ, ಈ ತರ ಸಾವಿರ ತಲೆಯಲ್ಲಿ ಓಡ್ತಾ ಇರುತ್ತೆ. ಅದೆಲ್ಲ ಓಡ್ತಾ ಇರುವಾಗ ನೀವು ಟಿವಿ ಮುಂದೆನೋ ಮೊಬೈಲ್ ಮುಂದೆನೋ ಕೂತ್ಕೊಂಡಿರ್ತೀರಾ, ಆದ್ರೆ ಮನಸ್ಸು ಖಿನ್ನವಾಗಿರುತ್ತೆ. ಇಂತಹ ಖಿನ್ನ ಮನಸ್ಸುಗಳನ್ನ ಜಾಗೃತಗೊಳಿಸಿ ಪ್ರೀತಿಯಿಂದ ಅವರ ಜೀವನವನ್ನ ಅಪ್ಪಿಕೊಳ್ಳುವಂತೆ ಮಾಡುವ ಯತ್ನ ಪ್ರತಿ ಶುಕ್ರವಾರ ಮಾಡುತ್ತೆ ಈ ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಸ್ನೇಹಿತೆಯರೇ, ಪ್ರತಿ ವಾರ ನಾನು ನಿಮಗೋಸ್ಕರ ಒಂದು ಸಂಚಿಕೆಯನ್ನು ತೆಗೆದುಕೊಂಡು ಬರ್ತೀನಿ. ಯಾಕೆಂದ್ರೆ ನಾನು ಕೂಡ 8 ವರ್ಷ ಗೃಹಿಣಿಯಾಗಿ ನಾನು ಅದರ ಅನುಭವವನ್ನ ಹೊಂದಿದ್ದೇನೆ. ಸೊ ಆ ಅನುಭವ ಮತ್ತು ನಾನು ಜೀವನದಲ್ಲಿ ನೋಡಿದ್ದನ್ನ, ಗ್ರಹಿಸಿದ್ದನ್ನ, ಅಧ್ಯಯನ ಮಾಡಿದ್ದನ್ನ ಎಲ್ಲವನ್ನ ಸೇರಿ ಈ ಲೈಫ್ ಕೋಚ್ ವಾಹಿನಿಯನ್ನ ಆರಂಭಿಸಿದ್ದು. ಸೊ ಈ ಸಂದರ್ಭದಲ್ಲಿ ನಾನು ಗ್ರಹಿಸಿದ ಕೆಲವೊಂದು ವಿಷಯವನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಅದು ಎಲ್ಲರ ಮಟ್ಟಿಗೂ ಸಕ್ಸಸ್ ಆಗ್ಲೇಬೇಕು, ಆಗುತ್ತೆ ಅನ್ನುವ ವಿಶ್ವಾಸ ನಂದು. ಆ ಮುಖ್ಯ ಅಂಶಗಳಲ್ಲಿ ಇವತ್ತು ನಾನು ಗಂಡ ಏನನ್ನ ನಿರೀಕ್ಷೆ ಮಾಡ್ತಾರೆ, ನೀವು ಹೇಗಿದ್ರೆ ನಿಮ್ಮ ಗಂಡನನ್ನ ನೀವು ಸದಾ ನಿಮ್ಮ ಕಡೆ ಆಕರ್ಷಿತರಾಗಿ ಇಟ್ಕೊಬೋದು, ಇದನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಪೂರ್ತಿಯಾಗಿ ನೋಡಿ, ಈ ಸಂಚಿಕೆಗೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ವಾಹಿನಿಗೆ subscribe ಮಾಡ್ಕೊಳ್ಳಿ. ಓಕೆ, ಸೊ ಈ ದಾಂಪತ್ಯ ಅನ್ನೋದು ಬಂದಾಗ ಗೃಹಿಣಿಗೆ ದೊಡ್ಡ ಚಾಲೆಂಜ್. ಯಾಕೆ ಗೊತ್ತಾ? ಬೆಳಗ್ಗೆಯಿಂದ ಇರ್ತೀಯ ಮನೇಲಿ, ಏನ್ ಮಾಡ್ತೀಯಾ? ತುಂಬಾ ಜನ ಗಂಡಸರು ಕೇಳೋದಿಲ್ಲ, ಆದ್ರೆ ಅವರ ಆಟಿಟ್ಯೂಡ್ ಹಾಗಿರುತ್ತೆ. ಏನ್ ಮಾಡ್ತೀಯಾ, ಬೆಳಗ್ಗೆಯಿಂದ ಇರ್ತೀಯಲ್ಲ, ನೀನ್ ಆರೋಗ್ಯವಾಗಿರಕ್ಕಾಗಲ್ವಾ? ಸಂಜೆ ನೀನ್ ಬಂದಾಗ, ನಾನು ಬಂದಾಗ ಹತ್ರ ಬರೋಕ್ಕೆ ನಿನ್ಗೆ ಯಾವಾಗ ನೋಡಿದ್ರೆ ಸುಸ್ತಾಗಿರುತ್ತೆ, ಹುಷಾರಿರಲ್ಲ. So what is the matter ಅಂತ ಆತ ಕೇಳದೆ ಇರ್ಬೋದು, ಬಟ್ ಸ್ಟಿಲ್ ಮನಸ್ಸಲ್ಲಿದ್ದೇ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು?
ಮದುವೆ ಆದಾಗ ನೀವು ಗೃಹಿಣಿಯಾಗೇ ಇರ್ತೀನಿ ಅಂತ ಏನಾದರೂ ಹೇಳಿದ್ರಾ? ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳಿದ್ರಾ? ಅಥವಾ ಕೆಲ್ಸಕ್ಕೆ ಹೋಗಬೇಡಿ ನಾನು ನೋಡ್ಕೋತೀನಿ ಅಂತ ನಿಮ್ಮ ಮನೆಯವರು ಹೇಳಿದ್ರಾ? ಸೊ ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಇದ್ರ ಬಗ್ಗೆ ನಾನು ನಾಳೆ ಶನಿವಾರ ಮಾತಾಡ್ತೀನಿ. ಬಟ್ ಇವಾಗ ನೀವೊಬ್ಬ ಗೃಹಿಣಿ ಆಗೋದಕ್ಕೆ ಒಪ್ಕೊಂಡಿದ್ದೀರಾ, ಸಿದ್ಧರಿದ್ದೀರಾ, ಖುಷಿಯಾಗಿದ್ದೀರಾ, ಸ್ಟಿಲ್ you have that ಏನು ಅಭದ್ರತೆ, ಕಳೆದುಕೊಳ್ಳುವ ಭಯ ಇದ್ರೆ ಇದು ನಿಮ್ಗೆ ಉಪಯೋಗಕ್ಕೆ ಬರುತ್ತೆ. ಏನಂದ್ರೆ, ಹಾಗಂತ ಅಸ್ಯೂಮ್ ಮಾಡ್ಕೋತೀನಿ ನಾನು ಈ ಸಂಚಿಕೆ ಮಾಡುವಾಗ, ನೀವು ಸಂತೃಪ್ತ ಗೃಹಿಣಿ, yet you have that concern, ತುಂಬ ಚೆನ್ನಾಗಾಗಬೇಕು, ಇನ್ನು ನನ್ನ ಗಂಡನ ಅಟೆನ್ಷನ್ ನನಗೆ ಬೇಕು, ಮತ್ತೆ ಇನ್ನು ಗಂಡನ ಬಗ್ಗೆ ಸ್ವಲ್ಪ ಜಾಸ್ತಿ ಪ್ರೀತಿ ಇದೆ ಅಂತ ಅಂದ್ಕೊಂಡಿದ್ದೀರಾ. ಹಾಗೆ ಆತ ಬೇರೆ ಕಡೆ ನೋಡಬಾರ್ದು, ನೋಡ್ಬಿಟ್ರೆ ಅನ್ನುವ ಆತಂಕ ಕೂಡ ನಿಮ್ಗಿದೆ ಅಂತ ನಾನು ಭಾವಿಸ್ಕೊಂಡು ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಇದು ತಪ್ಪಾದ್ರೆ ಕಮೆಂಟಲ್ಲಿ ಹೇಳಿ, ಸರಿಯಾದ್ರೆ ಲೈಕ್ ಮಾಡಿ, ಪ್ರೋತ್ಸಾಹ ಮಾಡಿ. ಓಕೆ, ಸೊ ಇವಾಗ ಬಂದ್ಬಿಡೋಣ. ಮೊಟ್ಟ ಮೊದಲನೇದಾಗಿ ಇಷ್ಟ ಏನು? ಉದಾಹರಣೆಗೆ ತುಂಬಾ ಜನರಿಗೆ ಈ ಮ್ಯಾಟರ್ ಗೊತ್ತಿರಲ್ಲ ದಾಂಪತ್ಯದಲ್ಲಿ. ಇದ್ರ ಬಗ್ಗೆ ನಾನು ಹೇಳ್ತೀನಿ. ನಿಮ್ಮ ಗಂಡನಿಗೆ ಏನ್ ಇಷ್ಟ ಅನ್ನೋದನ್ನ ನೀವು ಫಸ್ಟ್ ತಿಳ್ಕೊಬೇಕು. ನಿಮ್ಮ ಗಂಡ ಏನನ್ನ ಇಷ್ಟಪಡ್ತಾರೆ ಅನ್ನೋದು ಎಷ್ಟು ಜನಕ್ಕೆ ಗೊತ್ತಿದ್ರೂನು ಮತ್ತೆ ಮಾಡಲ್ಲ. ಅಂದ್ರೆ ಉದಾಹರಣೆಗೆ ನೀವೆಲ್ಲ ಹೊರಗಡೆ ಸುತ್ತಾಡೋದು ಅವ್ರಿಗೆ ಇಷ್ಟ ಇಲ್ಲ, ಒಂದು ಉದಾಹರಣೆ ಇಟ್ಕೊಳ್ಳಿ. ಅಥವಾ ನೀವು ಹಗಲೆಲ್ಲ ತವ್ರ ಮನೆಗೆ ಫೋನ್ ಮಾಡೋದು, ಹಗಲೆಲ್ಲ ಅಂದ್ರೆ ದಿನ ಮಾಡ್ತೀರಾ, ತಾಸುಗಟ್ಲೆ ಮಾಡ್ತೀರಾ, ಫೋನ್ನ ಮಾತಾಡ್ತಾನೆ ಇರ್ತೀರ. ಸೊ ಇದು ಅವ್ರಿಗೆ ಇಷ್ಟ ಆಗಲ್ಲ. ಆಮೇಲೆ ನೀವು ಸೀರೆ ಉಟ್ಕೊಬೇಕು ಅಂತ ಅವ್ರು ನಿರೀಕ್ಷೆ ಮಾಡ್ತಾರೆ, ನೀವು ಪ್ಯಾಂಟ್ ಶರ್ಟ್ ಹಾಕೋತೀರ. ಇಲ್ಲ ಅವ್ರಿಗೆ ಪ್ಯಾಂಟ್ ಶರ್ಟ್ ಹಾಕೋದಿಷ್ಟ, ನಿಮ್ಗೆ ಸೀರೆ ಉಡೋದಿಷ್ಟ. ಇಷ್ಟಿಷ್ಟೇ ಚಿಕ್ಕ ಚಿಕ್ಕ ಇಷ್ಟಗಳಿರ್ತವೆ. ಈ ಇಷ್ಟಗಳಲ್ಲಿ ನೀವು ಯಾವ ಇಷ್ಟವನ್ನ ಅವ್ರ ಇಷ್ಟವನ್ನ ಗೌರವಿಸ್ಬೇಕು, ಯಾವ ಇಷ್ಟವನ್ನ ನೀವು ಪ್ರತಿಭಟಿಸ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ಅಂತ ಸಂದರ್ಭದಲ್ಲೇ ಈ ದಾಂಪತ್ಯದಲ್ಲಿ ಅಸಮಾಧಾನಗಳು ಹುಟ್ಕೊಳ್ತಾ ಹೋಗೋದು, ಬೆಡ್ರೂಮಿನ ಅಸಮಾಧಾನಗಳು ಹಾಗೆ ಹುಟ್ಕೊಳ್ತಾ ಹೋಗ್ತವೆ. ಸೊ ಅದಕ್ಕಾಗಿ ನಿಮ್ಗೆ ತಿಳಿಬೇಕು ಏನು ಇಷ್ಟ, ನನ್ನ ಗಂಡನಿಗೆ ಏನು ಇಷ್ಟ, ಇದನ್ನ ವರ್ಕೌಟ್ ಮಾಡಬೇಕು ನೀವು. ಸೊ ಅವ್ರಿಗೆ ಏನೇನು ಇಷ್ಟ ಗೌರವಿಸೋದು ಅಂದ್ರೆ ಇನ್ನೇನಲ್ಲ, ಇಷ್ಟೇನೆ, ಅವ್ರ ಇಷ್ಟವನ್ನ ನೀವು ಗೌರವಿಸೋದು. ಹಾಗೆ ನಿಮ್ಮ ಇಷ್ಟವನ್ನ ಅವ್ರು ಗೌರವಿಸ್ಬೇಕಲ್ವಾ ಮೇಡಮ್ ಅಂತ, ನಮ್ಮ ಇಷ್ಟನೂ ಅವ್ರು ಗೌರವಿಸ್ಬೇಕಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಅದ್ರ ಬಗ್ಗೆ ನಾಳೆ ನಾನು ಹೇಳ್ತೀನಿ, ಸಂಬಂಧದ ನಿರ್ವಹಣೆ ಬಗ್ಗೆ. ಇವತ್ತು ನಿಮ್ಮ ಏನು ಪಾತ್ರ ಏನು ನಿಮ್ಮ ರಿಲೇಷನ್ ಉಳಿಸ್ಕೊಳ್ಳೋದಕ್ಕೆ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಇಷ್ಟ ಏನು ಅಂತ ತಿಳ್ಕೊಂಡ್ಮೇಲೆ ಅದ್ರ ತಕ್ಕನಾಗಿ ವರ್ತಿಸೋದು ಒಂದು. ಹಾಗೆ ಇಷ್ಟ ಏನಿಲ್ಲ, ಓಕೆ, ಏನ್ ಇಷ್ಟ ಇಲ್ಲ, ಇಷ್ಟ ಇಲ್ದ ಹೋದೇನು, ಅದು ಬೇಕಲ್ಲ. ಏನು ಯಾವ್ದ್ಯಾವ್ದು ಇಷ್ಟ ಇಲ್ಲ, ಸೊ ಆ ಇಷ್ಟ ಇಲ್ಲದ ಹೋದದನ್ನ ನೀವು ಮಾಡಬೇಡಿ. ಯಾವುದೋ ಒಂದು ಇಷ್ಟ ಇರಲ್ಲ, ಸೊ ಆ ಇಷ್ಟ ಇಲ್ಲ ಅನ್ನೋದನ್ನ ನೀವು ಮಾಡಕ್ ಹೋಗ್ಬೇಡಿ. ಅವಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ಅವರಿಗೆ, ಓ ನನಗೆ ಇಷ್ಟ ಇಲ್ಲ ಅಂತ ಅವಳು ಮಾಡಿಲ್ಲ, ನನಗೆ ಇಷ್ಟ ಇದೆ ಅಂತ ಅವಳು ಮಾಡಿದಾಳೆ, ಸೊ ನಾನು ಅವಳ ಹೃದಯದಲ್ಲಿ ಮುಖ್ಯ ಅನ್ನುವ ಒಂದು ಮೆಸೇಜ್ ಹೋಗ್ಬಿಟ್ರೆ ಸಾಕು, ಆ ವ್ಯಕ್ತಿಯ ವರ್ತನೆನೇ ನಾಳೆ ಬದಲಾಗೋಗುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಯಾವಾಗ ನೀವು ಅದೊಂಥರ ಸಂಬಂಧ ಅನ್ನೋದು ರೆಸಿಪ್ರೋಕಲ್, ಇಬ್ರು ಒಟ್ಟಿಗೆ ಒಬ್ರಿಗೊಬ್ರು ಕೊಟ್ಟು ಕೊಡುವಂತಹ ವ್ಯವಹಾರ. ಇಲ್ಲಿ ನಿಮ್ಮ ಇಷ್ಟ ಏನು ಅಂತ ನೀವು ಅವ್ರನ್ನ ಕೇಳಿ ಅದಕ್ಕಿಂತ ಅವ್ರನ್ನ ಅರ್ಥ ಮಾಡ್ಕೊಂಡು ವರ್ತನೆ ಮಾಡಕ್ ಶುರು ಮಾಡಿದ ತಕ್ಷಣ naturally 1 or 2 days, 1 year ಒಳಗಡೆ ಅವರು ನಿಮ್ಮ ಇಷ್ಟ ಏನು ಅಂತ ಕೇಳೋದಕ್ಕೆ ಶುರು ಮಾಡ್ತಾರೆ. ಹಾಗೆ ನಿಮ್ಗೇನ್ ಇಷ್ಟ ಇಲ್ಲ ಅನ್ನೋದನ್ನು ಅವ್ರು ಕೇಳೋದಕ್ಕೆ ಶುರು ಮಾಡ್ತಾರೆ. ಯಾವಾಗ ನೀವು ಅವ್ರಿಗೆ ಏನ್ ಇಷ್ಟ ಇಲ್ಲ ಅನ್ನೋದನ್ನ ಗಮನಿಸಿ ಅದಕ್ಕೆ ಲಕ್ಷ್ಯ ಕೊಡ್ತೀರಾ ಅಂದಾಗ. ಸೊ ಈ ಎರಡು ಕಡೆಗೆ ಈ ತರ ಸೇತು ಯಾವಾಗ ಶುರುವಾಗಬೇಕು, ನಿಮ್ಮ ಅಹಮ್ಮನ್ನ ಬಿಟ್ಬಿಟ್ಟು ಅವರಿಗೋಸ್ಕರ ಏನ್ ಮಾಡೋದು. ಮೂರನೇದು ಏನ್ ಗೊತ್ತಾ, ತುಂಬಾ ಜನ ಮಾಡೋದು ಅಡುಗೆ ಮತ್ತೆ ಸ್ವಚ್ಛತೆ. ಈ ಗಂಡ್ಮಕ್ಳು ಏನ್ ಗೊತ್ತಾ, ತಾವು ಎಷ್ಟು ಸ್ವಚ್ಛ ಇರ್ತಾರೋ ಬಿಡ್ತಾರೋ, ಓಕೆ, ಆದ್ರೆ ತಮ್ಮ ಹೆಂಡತಿ ಮಾತ್ರ ಮನೇನ ಕ್ಲೀನಾಗಿ ಇಟ್ಕೊಬೇಕು, ಚೆನ್ನಾಗಿರ್ಬೇಕು, ಹಾಗಿರ್ಬೇಕು, ಅವಳು ಕ್ಲೀನಾಗಿರ್ಬೇಕು, ಇದನ್ನೆಲ್ಲ ನಿರೀಕ್ಷೆ ಮಾಡ್ತಾರೆ. ಇದನ್ನ ಮರಿಬೇಡಿ. ಸೊ ಹಾಗಾಗಿ ನೀಟಾಗಿ ಒಂದು ಉಗುರು, ಕೂದಲು, ಮುಖ, ಬಟ್ಟೆ, ಯಾವಾಗಲೂ ನೈಟಿ ಹಾಕೊಂಡು ನೇತಾಡ್ಕೊಂಡು ಓಡಾಡ್ತಾ ಇರೋದು, ಆಮೇಲೆ ಎಲ್ಲಿಗಾದ್ರೂ ಹೋಗ್ಬೇಕು ಅಂತಂದ್ರೆ ಮಾತ್ರ ಸ್ನಾನ ಮಾಡೋದು, ಇಲ್ಲ ಏನು ಒಳ್ಳೆ ಬಟ್ಟೆ ಹಾಕೊಳ್ಳೋದು, ಆಮೇಲೆ ಒಂದ್ ಸ್ವಲ್ಪ ಕೂದಲು ಬಾಚೋದು ಕಷ್ಟ. ಬೆಳಗಾಗೆದ್ದ ತಕ್ಷಣ ಯಾವುದೋ ಒಂದು ಸೋಷಿಯಲ್ ಮೀಡಿಯಾನೋ ಅಥವಾ ಇನ್ನೇನೋ ಅಲ್ಲಿ ಇಲ್ಲಿ ಏನ್ ಮಾಡ್ತಾ ಇರೋದು. ಸೊ ಇದನ್ನೆಲ್ಲ ಮಾಡಿದಾಗ ಏನಾಗುತ್ತೆ, ಆ ವ್ಯಕ್ತಿಗೆ ನಿಮ್ ಬಗ್ಗೆ ಗೌರವ ಹೋಗೋದಕ್ಕೆ ಶುರುವಾಗುತ್ತೆ. ಆಮೇಲೆ ನೀವ್ ಏನ್ ಹೇಳಿದ್ರು ಒಂಥರ ಮಗು ತರ ನಿಮ್ಮನ್ನ ಟ್ರೀಟ್ ಮಾಡಕ್ ಶುರು ಮಾಡ್ತಾರೆ, ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಸೊ ಆಮೇಲೆ ಇನ್ನೊಂದಂದ್ರೆ ಅಡುಗೆ ಮಾಡೋದು, ಇದು ಅಷ್ಟೇನೆ, ಒಂದು ರುಟೀನ್ ಆಗಿ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಅಯ್ಯೋ ಇದೊಂದ್ ಅನ್ನ ತಿನ್ನಕ್ಕೆ ಯಾರೋ ಬಿದ್ದಿದ್ದಾವೆ ಮನೇಲಿ, ಅವಕ್ಕೆ ಬೇಯಿಸಾಕ್ತೀನಿ ಅನ್ನುವ ತರ ಯಾವತ್ತೂ ನಿಮ್ಮ ಅಡುಗೆಯನ್ನ ಟ್ರೀಟ್ ಮಾಡಬೇಡಿ. ಒಂದ್ ವೇಳೆ ನಿಮ್ಗೆ ಅಡುಗೆ ಮಾಡಿ ಬೇಜಾರಾಗಿದ್ಯಾ, ಒಂದೆರಡು ದಿವಸ ಆಗಲ್ಲ, ನಾವು ಹೊರಗಡೆ ಹೋಗೋಣ ಅಂತ ಊಟ ಮಾಡಿ. ಇಲ್ಲ ನಿಮ್ಗೆ ಯಾವ್ದಾದ್ರು ನೆಂಟ್ರ ಮನೆಗೆ ಹೋಗ್ಬೇಕು, ಅಮ್ಮನ ಮನೆಗೆ ಹೋಗ್ಬೇಕು, something you will have to escape from your duty for at least 1 or 2 days in a month. ಒಂದೆರಡು ದಿವಸ, ಒಂದೆರಡು ಹೊತ್ತು ನಿಮ್ಮ ಆ ಅಡುಗೆ ಮನೆಯ ಜವಾಬ್ದಾರಿ ಇದೆಯಲ್ಲ, ಅದ್ರ ಬಿಟ್ಬಿಟ್ಟು ಸಾಕಪ್ಪ ಅಂತ.
ನಿಮ್ಮ ಅಡುಗೆನೇ ನೀವು ತಿನ್ನೋದನ್ನ ತಪ್ಸ್ಕೋಬೇಕು ಅಂತಿದ್ರೆ ಆ ಥರ ಒಂದೆರಡು ದಿವಸ ರಿಲ್ಯಾಕ್ಸ್ ಮಾಡಿ, ಒಂದೆರಡು ಹೊತ್ತು ರಿಲ್ಯಾಕ್ಸ್ ಮಾಡಿ. ಅದಕ್ಕೆ ದಾರಿಗಳು ತಾನಾಗೆ ಕಾಣ್ತವೆ. ಹೇಳಿದ್ನಲ್ಲ, ಹೋಟೆಲ್ ಇರ್ಬೋದು, ಯಾವುದೋ ಸಂಬಂಧಿಕರ ಮದುವೆ ಮನೆ ಎಂಥವರೇ ಇರುತ್ತೆ, ಆಮೇಲೆ ತವ್ರ ಮನೆ ಇರುತ್ತೆ, ಎಲ್ಲ ಒಂದ್ ಕಡೆ ಎಸ್ಕೇಪ್ ಆಗ್ಬಿಟ್ಟು ರಿಲ್ಯಾಕ್ಸ್ ಮಾಡ್ಕೊಂಡು ಮತ್ತೆ ಬಂದು ನಿಮ್ಮ ಅಡುಗೆ ಎಂಬ ಸಾಮ್ರಾಜ್ಯದ ರಾಣಿಯಾಗಿ ಮಿಂಚಿ. ಆವಾಗ್ಲೇನೆ ನಿಮ್ಮ ಅಡುಗೆಯಿಂದಾಗಿ ನಿಮ್ಮ ಗಂಡನ ಹೃದಯ ಮತ್ತು ಹೊಟ್ಟೆ ಎಲ್ಲ, ಹೆಚ್ಚಾಗಿ ಹೇಳ್ತಾರೆ ಪುರುಷರ ಹೃದಯ ಹೊಟ್ಟೆಯಿಂದ ದಾರಿ ಅಂತೆ, ಪುರುಷರ ಹೃದಯಕ್ಕೆ ಹೊಟ್ಟೆಯಿಂದ ದಾರಿ ಇದೆಯಂತೆ <laughs> ಹಂಗಂತ ಹೇಳ್ತಾರೆ. ಇರ್ಬೋದು, somewhat I agree with them. So ಆ ಟೈಮಲ್ಲಿ ನೀವು ಆ ಅಡುಗೆಯನ್ನ ಚೆನ್ನಾಗಿ ಮಾಡುವಂಥದ್ದು, ಖುಷಿಯಿಂದ ಮಾಡುವಂಥದ್ದು, ಪ್ರೀತಿಯಿಂದ ಮಾಡುವಂಥದ್ದು ಬಹಳ ಮುಖ್ಯ. ನೀವು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ನಾನು ಹೊಸ ಹೊಸ ಅಡುಗೆ ಮಾಡ್ತೀನಿ, ಕೇಕ್ ಮಾಡ್ತೀನಿ, ಅವ್ರಿಗೆ ಇಷ್ಟ ಇದ್ದದ್ದೆಲ್ಲ ಮಾಡ್ಬಿಟ್ಟು ನೀವೇನ್ ಮಾಡ್ತೀರಾ? ಅದಕ್ಕೆ ಹೇಳಿದ್ದು ಫಸ್ಟ್ ಸ್ಟೆಪ್ ಅವ್ರಿಗೆ ಏನ್ ಇಷ್ಟ ಅಂತ ತಿಳ್ಕೊಳ್ಳಿ. ನೀವು ಅಡುಗೆ ಮಾಡ್ತೀರಾ ಅಂತ ನೀವು ಮಾಡಿದ್ದೆಲ್ಲ ಅಡುಗೆನ ಅವ್ರು ತಿನ್ನಕ್ಕಾಗಲ್ಲ. ಸೊ ಅವ್ರಿಗೇನ್ ಇಷ್ಟ ಆ ಇಷ್ಟದ ಅಡುಗೆಗಳು, ಅವ್ರು ಹೆಚ್ಚಾಗಿ ಅವ್ರ ಅಮ್ಮನ ಅಡುಗೆಗಳು ಅವ್ರಿಗೆ ಇಷ್ಟ. ಸೊ ಹಾಗಾಗಿ ಅವ್ರ ಅಮ್ಮನ ಅಡುಗೆಯನ್ನ ಕಲ್ಸ್ಬಿಟ್ಟು ನೀವು ಚೆನ್ನಾಗಿ ಮಾಡಿ ಹಾಕ್ಬಿಟ್ರೆ ಆಲ್ಮೋಸ್ಟ್ ನಿಮ್ ಕೆಲಸ ಮುಗಿಯುತ್ತೆ. ಅದ್ಬಿಟ್ಟು ನಿಮ್ಗೇನ್ ಇಷ್ಟನೋ ಅದೆಲ್ಲ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಇಷ್ಟ ಆಗ್ಬೇಕು ಅಂತಿಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ ಅಡುಗೆ ಮಾಡುವಾಗ. ಓಕೆ, ಅದ್ರ ಜೊತೆಗೆ ಅವರ ಆರೋಗ್ಯ, ಅವ್ರ ಮೂಡು, ಹಾಗೆ ಸುತ್ತಮುತ್ತಲಿನ ಮೂಡು, ನಿಮ್ಮ ಮಕ್ಕಳು, ಇವರೆಲ್ಲರ ಮೂಡು, ಇದನ್ನೆಲ್ಲ ಗ್ರಹಿಸಿ ನೀವು ಅಡುಗೆ ಮಾಡುವಂತಿದ್ರೆ ಅದು ಇನ್ನ ಪ್ಲಸ್ ಪಾಯಿಂಟ್ ಆಗುತ್ತೆ. ಇದ್ರ ಬಗ್ಗೆ ಇನ್ನೊಂದ್ ದಿವಸ ಹೇಳ್ತೀನಿ, ಆ ಸಂಚಿಕೆಗೋಸ್ಕರ ಕಾಯ್ತಾ ಇರಿ. ಅದನ್ನು ನೀವು ಕಲ್ತ್ಕೊಬೇಕು ಅಡುಗೆ ಮಾಡುವಾಗ. ಸೊ ಅಡುಗೆ ಮತ್ತೆ ಸ್ವಚ್ಛತೆಯನ್ನ ನೀವು ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳುವುದು ಗೃಹಿಣಿಯರೇ. ಆಮೇಲೆ ಲಾಸ್ಟ್ ನಾಲ್ಕನೇದು ಏನ್ ಗೊತ್ತಾ? ಏನದು ಹೇಳಿ, ಕಮೆಂಟಲ್ಲಿ ಹೇಳಿ. ನೀವು ಕಮೆಂಟಲ್ಲಿ ಹೇಳಿ ನೀವು ಏನಂತ. ನಾಲ್ಕನೇದು ಏನ್ ಗೊತ್ತಾ? ಆರೋಗ್ಯ. ಸೊ ನಾನು ಹೇಳ್ತಾನೆ ಇರ್ತೀನಿ, ಯಾಕೆ ಅಂತಂದ್ರೆ ಈ ಆರೋಗ್ಯದ ಸಮಸ್ಯೆ ಇದೆಯಲ್ಲ, ಈ ಸಮಸ್ಯೆಯಿಂದಾನೇ ನಾನು ತುಂಬಾ ಜನರನ್ನ ನೋಡಿದ್ದೀನಿ. ವಿವಾಹೇತರ ಸಂಬಂಧಗಳು ಜಸ್ಟ್ because of ಆರೋಗ್ಯ, ಹೆಂಡತಿ ಆರೋಗ್ಯ ಸರಿ ಇಲ್ದಲೆ ಈ ತುಂಬಾ ಜನ ಹೆಣ್ಮಕ್ಳು ಹೊರಗಡೆ ಇದ್ದ ಪತಿ ಪತ್ನಿ ಓ ಅವರೂ ಹೋಗಬಹುದು, ಅನುಭವಿಸ್ತಾರೆ, ಮೂರು ಜನನೂ ಅನುಭವಿಸ್ತಾರೆ ಜಸ್ಟ್ because of ಆರೋಗ್ಯ. ಪ್ರತಿದಿನ ಏನಾದ್ರ ಒಂದು ರೀಸನ್ ಇಂದ ನಿಮ್ಗೆ ಹುಷಾರ್ ತಪ್ತಾ ಇದ್ರೆ ನ್ಯಾಚುರಲಿ ಗಂಡ ಅನ್ನೋನು ವಿಮುಖನಾಗ್ತಾ ಹೋಗ್ತಾನೆ ನಿಮ್ಮ ಮೇಲೆ, ನಿಮ್ಮ ಬಗ್ಗೆ. ಸೊ ಅದಕ್ಕೋಸ್ಕರ ಇದು ತುಂಬಾ ದೂರ ಇರ್ರೆಲೆವೆಂಟ್ ಅಂತೆಲ್ಲ ಹೇಳಬಹುದು, ಬಟ್ ಸ್ಟಿಲ್ ಒಬ್ಬ ಡಾಕ್ಟರ್ ಅಲ್ದಂದ್ರೂ ನಾನು ಸೋಮವಾರ ದಿವಸ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ, ಕೌಶಲ್ಯವನ್ನ ಹೇಳ್ಕೊಡ್ತೀನಿ.
ಬಹುಶಃ ಯಾವ ಜಗತ್ತಿನ ಮೋಟಿವೇಶನ್ ಸ್ಪೀಕರ್ಸು ಈ ಕೆಲಸ ಮಾಡೋದಿಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಆರೋಗ್ಯವೇ ಇದ್ರೆ ಎಲ್ಲಾನು ಸಿಗುತ್ತೆ. ಆರೋಗ್ಯ ಇಟ್ಕೊಳ್ಳೋದು ಅವ್ರು ಗುಟ್ಟಾಗಿ ಮಾಡ್ಕೊತಾರೆ, ನಿಮ್ಗೇನು ಹೇಳ್ಕೊಡಲ್ಲ. ಸೊ ಅದನ್ನ ನಾನು ಹೇಳ್ಕೊಡ್ತೀನಿ, ಪ್ಲೀಸ್ ಲೈಕ್ ಮಾಡೋದಕ್ಕೋಸ್ಕರ ಒಂದು, ಆಯ್ತಾ? ಆಮೇಲೆ ಈ ಆರೋಗ್ಯವನ್ನ ನೀವು ನೋಡ್ಕೊಬೇಕು ಗೃಹಿಣಿಯರೇ. ಇದ್ರ ಬಗ್ಗೆ ಯಾವುದೇ ರೀತಿಯ ಕಾಂಪ್ರಮೈಸ್ ಅಲ್ಲದು. ಇದು ಹೇಗ್ ಮಾಡ್ಕೋಬೇಕು ಅಂದ್ರೆ, ನಿಮ್ಗೆ ಯಾವ್ದೋ ಒಂದು ತಲೆನೋವು ಬಂದಿದೆ, ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲರನ್ನೂ ರೆಡಿ ಮಾಡಿ ಕಳ್ಸಿದ್ದೀರಾ. ಕಳ್ಸಿದ ಮೇಲೆ ನೀವು ಒಂದ್ ಸ್ವಲ್ಪ ರೆಸ್ಟ್ ತಗೊಳ್ಳುವಂಥದ್ದು, ನಿದ್ದೆ ಮಾಡುವಂಥದ್ದು, ಒಳ್ಳೆ ಆಹಾರವನ್ನ ಸೇವಿಸುವಂಥದ್ದು, ಇದನ್ನೆಲ್ಲ ಮಾಡ್ಬಿಟ್ಟು ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೊಬೇಕು. ನಿಮ್ಮ ಆರೋಗ್ಯಕ್ಕೆ ಏನೇನ್ ಬಾಧೆ ಇದೆ ಅದನ್ನೆಲ್ಲ ನೀವು ನಿಮ್ಮ ಜೊತೆ ಕೂತು ಮಾತನಾಡಿ ವರ್ಕೌಟ್ ಮಾಡ್ಕೊಂಡು ನಿವಾರಿಸ್ಕೊಂಡಾಗ ನಿಮ್ಮ ದಾಂಪತ್ಯ, ನಿಮ್ಮ ಗಂಡ ಎಲ್ಲ ಸೂಪರ್ ಆಗಿ ಇರುತ್ತೆ. ತಿಳ್ಕೊಂಬಿಡಿ, ಜಗತ್ತಲ್ಲಿ ಎಷ್ಟೇ ಪ್ರೀತಿ ಮಾಡ್ಲಿ, ನೀವು ಎಷ್ಟೇ ಚೆನ್ನಾಗಿರ್ಲಿ, ಅಂಟಿಲ್ ಅನ್ಲೆಸ್ ನೀವು ನಿಮ್ಮ ಮಟ್ಟಿಗೆ ಖುಷಿಯಾಗಿದ್ದು ಆರೋಗ್ಯವಾಗಿರೋ ತನಕ ಎಲ್ಲ, ಇಲ್ಲ ಅಂದ್ರೆ ಯಾವುದೂ ಇಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ಓಕೆ, ಆರೋಗ್ಯ. ಆಮೇಲೆ ಲಾಸ್ಟಾಗಿ ಏನು, ನಿಮ್ಮ ವ್ಯಕ್ತಿತ್ವ. ನಿಮ್ಮ ವ್ಯಕ್ತಿತ್ವ ಇದನ್ನ ನೀವು ಕಡೆಗಣಿಸ್ಬೇಡಿ. ಆವಾಗಲೇ ನೀವು ಆಕರ್ಷಿತರಾಗಿರೋದು. ನೀವು ಏನು ಅನ್ನೋದು ತಿಳ್ಕೊಳ್ಳಿ. ನಿಮ್ಮ ವ್ಯಕ್ತಿತ್ವವನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸ್ಕೋಬೇಡಿ. ಗಂಡ ಜಿಪುಣ ಅಂತ ನೀವು ಜಿಪುಣ ಆಗ್ಬೇಡಿ. ನಿಮ್ಗೆ ಧಾರಾಳವಾದ ಇದೆಯಾ, ಆ ಧಾರಾಳತೆಗೆ ಒಂದು ಚೌಕಟ್ಟು ಕೊಡಿ. ಹಾಗೆ ನೀವು ತುಂಬಾ ಜುಗ್ಗನ, ಗಂಡನ ಒಂದು ಧಾರಾಳತೆಯನ್ನು ಸ್ವಲ್ಪ ರೂಢಿ ಮಾಡ್ಕೊಳ್ಳಿ, ಆದ್ರೆ ನಿಮ್ಮ ವ್ಯಕ್ತಿತ್ವವನ್ನು ಬಿಡಬೇಡಿ. ಯಾವುದೇ ಕಾರಣಕ್ಕೂ ನಿಮ್ಮ ವ್ಯಕ್ತಿತ್ವವನ್ನ ಬಿಟ್ಟು ಕೊಡದೇಲೆ ನೀವು ಏನು ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಬೇಕು ಅಂತ ನಾನು ಹೇಳಿದ್ದೀನಿ. ಹಿಂದೆ ಒಂದು ಶನಿವಾರ ಹೇಳಿದ್ದೀನಿ, ಆ ಸಂಚಿಕೆನ ತಪ್ಪದೆ ನೋಡಿ. ಸೊ ನಿಮ್ಮನ್ನ ನೀವು ತಿಳ್ಕೊಂಡಾಗ ನೀವು ಏನೋ ಅದು ನೀವೇ ಆಗಿರಿ. ಯಾಕಂದ್ರೆ ನಿಮ್ಮನ್ನ ಆ ರೀತಿನೇ ಗಂಡ ಅಕ್ಸೆಪ್ಟ್ ಮಾಡ್ಕೊಂಡಿರೋದು. ಸೊ ಇವಾಗ ನೀವು ಇದ್ದಕ್ಕಿದ್ದಂತೆ ಇನ್ನೇನೋ ಆಗಿ ಬದಲಾಗಬೇಡಿ. ನೀವು ಮೊದಲು ಹೇಗಿದ್ದೀರಾ ಅದೇ ರೀತಿ ಕೊನೆ ತನಕ ಇರಿ. ಆಗ ಏನು ಇದಾಗ್ತೆ, ದಾಂಪತ್ಯ ತುಂಬಾ ಚೆನ್ನಾಗಿರತ್ತೆ. ನೀವು ಅತ್ತೆ ಹಂಗಂದ್ರು, ನಾ ಮೈದ್ನ ಹಿಂಗಂದ, ಮಾವ ಹಂಗಂದ, ಇನ್ನೇನೋ ಪರಿಸ್ಥಿತಿ ಹೇಳ್ತಾ ಇದೆ, ಅದಕ್ಕೆ ನಾನು ಬದ್ಲಾಗ್ತೀನಿ ಅಂತೆಲ್ಲ ಬದ್ಲಾಗೋದಕ್ಕೆ ಹೋಗ್ಬೇಡಿ. ಸಂಪೂರ್ಣ ಬದ್ಲಾಗೋದಕ್ಕೆ ಹೋಗ್ಬೇಡಿ. ಎಸ್, ಇಷ್ಟ, ಅಯ್ಯೋ ಮೇಡಮ್ ಇಷ್ಟ ನೋಡ್ಬೇಕು, ಕಷ್ಟ ನೋಡ್ಬೇಕು, ಇಲ್ಲಿ ನಾವು ಬದ್ಲಾಗೋದು ಹೆಂಗ್, ಬದ್ಲಾಗದೆ ಇರ್ತೀವ ಅಂತ ನೀವು ಕೇಳಬಹುದು. ಅದನ್ನೇ ಹೇಳ್ತಿರೋದೆಲ್ಲ ಬುದ್ಧಿವಂತಿಕೆ ಲಕ್ಷಣ. ಇಲ್ಲಿ ಬುದ್ಧಿವಂತಿಕೆ ಬಹಳ ಬೇಕು. ಒಬ್ಬ ಗೃಹಿಣಿ ಹೆಂಡತಿ ಆಗೋದಕ್ಕೆ ಈ ಜಗತ್ತಲ್ಲಿ ಅತಿ ಬುದ್ಧಿವಂತ ಹೆಂಡತಿಯರು ಮಾತ್ರ ಸರ್ವೇವಾಗಿರೋದು, ಒಬ್ಬರೇ ಆಗಿ. ಇಲ್ಲಾಂದ್ರೆ ಎಲ್ಲ ರಾಜ್ಯದಲ್ಲೂ ರಾಣಿಯರು ಬರ್ತಾ ಇದ್ರು.
Because of that. ಆ ಬುದ್ಧಿವಂತಿಕೆನ ನೀವು ಕಲಿಬೇಕು. ಆ ಕಲಿತಾಗ ಮಾತ್ರ ನೀವು ನಿಮ್ಮ ಅಂತಃಪುರಕ್ಕೆ ಒಬ್ಬ ರಾಣಿ ಮಾತ್ರ ಆಗಿರ್ತೀರ. ಸೊ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಆ ಬುದ್ಧಿವಂತಿಕೆನ ನೀವು ರೂಢಿ ಮಾಡ್ಕೋಬೇಕು. ಅದಕ್ಕೆ ನಾನು ನಿಮ್ಮ ಜೊತೆ ಇದ್ದೀನಿ ಪ್ರತಿ ಶುಕ್ರವಾರ. ಸೊ ಅದು ಬಿಟ್ಬಿಡಿ. ಈಗ ಲಾಸ್ಟಲ್ಲಿ ನಿಮ್ಮ ವ್ಯಕ್ತಿತ್ವ ಆದಮೇಲೆ ಕೊನೆಯದಾಗಿ ಏನದು, ಸಮರ್ಪಣೆ ಮತ್ತು ಪ್ರೀತಿ. ಇದರಲ್ಲಿ ನೀವು ಯಾವುದೇ ಮೋಸವನ್ನ ಮಾಡಕೂಡ್ದು. ಪ್ರೀತಿ ಮತ್ತು ಸಮರ್ಪಣೆ ಎಲ್ಲಿವರೆಗಿರುತ್ತೋ ಓಕೆ, ಅಲ್ಲಿವರೆಗೆ ದಾಂಪತ್ಯವನ್ನ ಯಾರೂ ಅಲಗಾಡಿಸೋದಕ್ಕೆ ಆಗಲ್ಲ. ಈ ಪ್ರೀತಿ ಮತ್ತೆ ಸಮರ್ಪಣೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಮೊದಲಿನ 5 ಪಾಯಿಂಟ್ಗಳಲ್ಲಿ ಗೊತ್ತಾಗುತ್ತೆ. ಸುಮ್ಮನೆ ನಾನು ಪ್ರೀತಿಸ್ತೀನಿ ಅಂದ್ರೆ ಆಗೋದಿಲ್ಲ, ಪ್ರೀತಿ ನಾನು ನಿಂಗೆ ಸಂಪೂರ್ಣ ಕಮಿಟ್ಮೆಂಟ್ ಅಂತ ಬಾಯಲ್ಲಿ ಹೇಳಿದ್ರೆ ಆಗೋದಿಲ್ಲ. ಯಾವಾಗ ಪ್ರೀತಿ ಮತ್ತೆ ಸಮರ್ಪಣೆ ನಾವು ಪ್ರೀತಿಸುವ ವ್ಯಕ್ತಿಗೆ ಇದ್ದಾಗ ನಾವು ಇಷ್ಟ ಕಷ್ಟ ಎಲ್ಲ ನೋಡ್ತೀವಿ. ನಾವು ಬದಲಾಗ್ತಾ ಅವ್ರ ಜೀವನದಲ್ಲಿ ಸಂತೋಷವನ್ನ ತುಂಬುತ್ತಾ ಪ್ರೀತಿಯನ್ನ ತುಂಬುತ್ತಾ ಹೋಗ್ತೀವಿ. ಯಾವಾಗ ನಾವು ನಮ್ಮ ಜೊತೆಗಿರುವ ವ್ಯಕ್ತಿಗೆ ಪ್ರೀತಿಯನ್ನು ಕೊಡ್ತಾ ಅವ್ರ ಜೀವನದಲ್ಲಿ ಸಂತೋಷ ಸಮಾಧಾನವನ್ನ ತುಂಬುತ್ತಾ ಹೋಗ್ತೀವಿ, ಆವಾಗ ನಮ್ಮದೇ ಒಂದು ಅಸ್ತಿತ್ವ ರೂಪುಗೊಳ್ಳುತ್ತೆ. ಆವಾಗ ಯಾರು ನಿಮ್ಮ ಅಸ್ತಿತ್ವವನ್ನ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ, ಅಭದ್ರಗೊಳಿಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ನಿಮ್ಮ ಅಂತರಂಗದೊಳಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಎಷ್ಟು ಪ್ರೀತಿಸ್ತೀರಾ, ನಿಮ್ಮ ಪತಿ ಗಂಡನನ್ನ ಎಷ್ಟು ಪ್ರೀತಿಸ್ತೀರಾ, ಅವರೆಡೆಗೆ ನಿಮ್ಮ ಸಮರ್ಪಣೆ ಹೇಗಿದೆ, ಇದನ್ನ ನೀವು ಪ್ರಶ್ನೆ ಮಾಡಿಕೊಂಡು ಇವತ್ತಿಂದ ಅದ್ರ ಬಗ್ಗೆ ವರ್ಕೌಟ್ ಮಾಡಿ. ಆವಾಗ ಮೊದಲಿನ 5 ಪಾಯಿಂಟ್ಗಳು ನಿಮ್ಗೆ ಅರ್ಥ ಆಗಿ ಅದನ್ನ ಎಕ್ಸಿಕ್ಯೂಟಿವ್ ತಾನಾಗಿ ಆಗೋದಕ್ಕೆ ಶುರುವಾಗುತ್ತೆ. ಆ ರೀತಿ ನಿಮ್ಮ ಪ್ರೀತಿ ಮತ್ತೆ ಸಮರ್ಪಣೆ ಇರಲಿ, ಇವತ್ತಿಂದ ಆರಂಭ ಆಗ್ಲಿ, ಇಲ್ಲ ಅಂತಂದ್ರೆ ಅನ್ನುವ ಆಶಯದೊಂದಿಗೆ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ವಾಹಿನಿಗೊಂದು subscribe ಮಾಡಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ. ನಮಸ್ಕಾರ.